ಈಗ News18 ಜೊತೆ ಮಾತನಾಡೋದಕ್ಕೆ ಆಹಾರ ಸಚಿವರಾಗಿರುವಂಥ muniyappa ಅವರಿದ್ದಾರೆ, ಮಾತಾಡ್ಸೋಣ. ಸರ್, ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೆ ಜಂತರ್ ಮಂತರ್ನಲ್ಲಿ. ಸೊ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾಗಿರುವಂತ ತೆರಿಗೆಯಲ್ಲಿ ತಾರತಮ್ಯ ಆಗ್ತಿದೆ ಅಂತ ಅನ್ನೋದು ನಿಮ್ಮ ಆರೋಪ. ಸರ್, ಏನ್ ಹೇಳ್ತೀರಿ?
ಬರ ಪರಿಹಾರವನ್ನು ಎಲ್ಲ ರಾಜ್ಯಗಳಿಗೂ ಕೂಡ ಯಾವುದೇ ಒಂದು ರಾಜ್ಯದಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಇಂತಹ ಬರ ಬಂದಂಥ ಕಾಲದಲ್ಲಿ ಇದು ಶಾಸನಬದ್ಧವಾಗಿ ಭಾರತ ಸರ್ಕಾರ ಕೊಡಬೇಕಾಗ್ತದೆ. ಅವರದೇ ಆದಂಥ ಎಕ್ಸ್ಪರ್ಟ್ ಕಮಿಟಿ ಕಳಿಸಿರ್ತಾರೆ, ಆ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ಆಧಾರದ ಮೇಲೆ ಮತ್ತು ರಾಜ್ಯ ಸರ್ಕಾರ ಕೂಡ ರಿಪೋರ್ಟ್ ಕಳಿಸಿರ್ತಾರೆ, ಅದರ ಮೇಲೆ ಹಣ ಬಿಡುಗಡೆ ಮಾಡಬೇಕು. 3 ತಿಂಗಳಾಗಿದೆ, ಇವರು ಬಿಡುಗಡೆ ಮಾಡಿಲ್ಲ. ಇದು ರಾಜಕೀಯ ದುರುದ್ದೇಶಕೊಂಡಿದೆ. ಹಿಂದಿನ ಯಾವುದೇ ಸರ್ಕಾರಗಳು, ಅದು BJP ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಸಮ್ಮಿಶ್ರ ಸರ್ಕಾರ ಇರಲಿ, ಯಾವತ್ತೂ ಕೂಡ ಇಂಥ ಕೆಲಸ ಮಾಡಿಲ್ಲ. ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಭಾರತ ಸರ್ಕಾರ, ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಯವರು, ಅಮಿತ್ ಶಾ ಅವರು, ಗೃಹ ಸಚಿವರು, ಇದರ ಜವಾಬ್ದಾರಿ ಅವರಿಗೆ ಇರೋದು. ನಮ್ಮ ಮಂತ್ರಿಗಳಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ, ಅಗ್ರಿಕಲ್ಚರ್ ಮಿನಿಸ್ಟ್ರು, ರೆವಿನ್ಯೂ ಮಿನಿಸ್ಟ್ರು. ಅದಾದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಭೇಟಿಯಾಗಿ ಅಮಿತ್ ಶಾ ಅವರಿಗೆ ಕಟ್ಸೋಕೆ ಹೇಳಿದ ಮೇಲೆ ತಕ್ಷಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದವರು ಇವತ್ತುವರೆಗೂ ಬಿಡುಗಡೆ ಮಾಡಿಲ್ಲ. ಇದು ರಾಜಕೀಯ ದುರುದ್ದೇಶದಿಂದ ಸೇರಿದೆ. ಅದರಿಂದ ನಾವು ಕೂಡ ಟ್ಯಾಕ್ಸ್ ಕೊಡ್ತೀವಿ, GST ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಎಲ್ಲ ರಾಜ್ಯಗಳು ಕೊಡ್ತಾರೆ. ಈ ರಾಜ್ಯಗಳನ್ನು ಕಷ್ಟ ಸುಖ ನೋಡ್ಕೊಳ್ಳೋದು ಅವ್ರ ಜವಾಬ್ದಾರಿ. ಒಂದು ನಿದರ್ಶನ ಕೂಡ ಹೇಳ್ತೀನಿ. ಒರಿಸ್ಸಾದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಅಭಾವ, ಇದು ಫ್ಲಡ್ ಆಯಿತು. ಆ ಫ್ಲಡ್ ಎಫೆಕ್ಟ್ಗೆ ನಮ್ಮ UPA ಸರ್ಕಾರ, ನಾನು ಕೂಡ ಇಲ್ಲಿ ಮಂತ್ರಿ ಇದ್ದೆ, ಮನಮೋಹನ್ ಸಿಂಗ್ ಅವರು ಏರಿಯಲ್ ಸರ್ವೆ ಮಾಡಿ ಒಂದೇ ವಾರದಲ್ಲಿ 1,000 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ರು. ಇದು ಕಮಿಟ್ಮೆಂಟ್. ಭಾರತ ಸರ್ಕಾರ ಯಾರೇ ಇರಲಿ, ಯಾವುದೇ ಪಕ್ಷ ರಾಜ್ಯಭಾರ ಮಾಡಲಿ, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಧ್ಯವಿದೆ. ಆದರೆ ಇಂಥ ಒಂದು ರೀತಿ ಮಾಡಿದ್ದು ಬಹಳ ಅಪಮಾನ. ಇದು ಸಂವಿಧಾನಕ್ಕೆ ಅಪಮಾನ ಮತ್ತು ರಾಜ್ಯಗಳಿಗೆ ಅಪಮಾನ ಮಾಡಿದರೆ ಅದಕ್ಕೆ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ನಮ್ಮ ರಾಜ್ಯದಿಂದಲೇ ಆಯ್ಕೆಯಾಗಿ ಹೋಗಿರುವವರು ಕೇಂದ್ರ ಹಣಕಾಸು ಸಚಿವೆ ಅವರು ಹೇಳ್ತಿದ್ದಾರೆ, ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ದಾಖಲೆಗಳೇನಿದೆ ಅದರಲ್ಲಿ ಸಮಸ್ಯೆ ಇದೆ, ಹೀಗಾಗಿ ಅದರಿಂದ ಸಮಸ್ಯೆ ಆಗಿದೆ ಹೊರತು ನಮ್ಮಿಂದ ಏನು ಸಮಸ್ಯೆ ಆಗಿಲ್ಲ ಅಂತ.
25
ನೀವು ಮಾಡ್ತಿರುವಂತ ಪ್ರತಿಭಟನೆ ಈ ರೀತಿಯಾಗಿರುವಂತಹ ಟೀಕೆಯನ್ನ ಕೇಂದ್ರ ಹಣಕಾಸು ಸಚಿವೆ ಮಾಡ್ತಿದ್ದಾರೆ.
ನಾವು ರಾಜ್ಯದ ಜನ ಕೇಂದ್ರಕ್ಕೆ ಆರಿಸಿ ಕಳಿಸಿದ ನಿರ್ಮಲಾ ಸೀತಾರಾಮನ್ ಅವರಿಗೂ ಈ ರಾಷ್ಟ್ರದ ವಿತ್ತ ಸಚಿವರಾಗಿದ್ದು ಬಹಳ ಆಶಾಭಾವನೆಯಿಂದ ಇದ್ದೀವಿ ನಾವೆಲ್ಲ. ಬಹಳ ಎಕ್ಸ್ಪೆಕ್ಟೇಷನ್ ಇತ್ತು, ಒಳ್ಳೆ ಕೆಲಸ ಮಾಡ್ತಾರೆ ಅಂತ. ಹೋದರೆ ಹೋಗಲಿ, ನಮಗೆ ಬರೋಕೆ ಬಹಳ ಹಣವನ್ನು ಕೂಡ ನೀವು ಬಿಡುಗಡೆ ಮಾಡಲ್ಲ. 25 ಜನ MPಗಳಿದ್ದೀರಿ, ಜೊತೆಗೆ ರಾಜ್ಯಸಭಾ ಮೆಂಬರ್ಸು ಇದ್ದೀರಿ, ವಿತ್ತ ಮಂತ್ರಿಗಳೇ ಇದ್ದೀರಿ. ಅರೆ, ನಮ್ಮ ಕೊಡಬೇಕಾಗಿರೋದನ್ನು ಕೊಡೋಕ್ಕಾಗಲ್ಲ ಅಂದರೆ ನೀವೆಲ್ಲ ಯಾತಕ್ಕಲ್ಲಿದ್ದೀರಿ ಗೊತ್ತಾಗ್ತಾ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಬದ್ಧವಾಗಿ ಸೇರಬೇಕಾದ ರಾಜ್ಯಗಳು ಬರಬೇಕಾದನ್ನು ಸೇರಿಸೋದು ನಿಮ್ಮ ಕರ್ತವ್ಯವಾಗಿರ್ತದೆ. ಹಿಂದೆ ಯಾವತ್ತೂ ಯಾವ ಸರ್ಕಾರನೂ ಇದು ಮಾಡಿಲ್ಲ. ನೀವು ಇದು ರಾಜಕೀಯ ದುರುದ್ದೇಶ ಇಟ್ಕೊಂಡಿದ್ದೀರಿ, ಇದು ನಿಮಗೆ ಸರಿ ಇಲ್ಲ, ಇದು ಕಾನೂನು ಬಾಹಿರವಾಗಿದೆ. ಅದಕ್ಕೆ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ಸರ್, ಕೊನೆಯದಾಗಿ ನೀವು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಸೊ ನಿಮ್ಮ ಪ್ರತಿಭಟನೆ ವಿರುದ್ಧ ರಾಜ್ಯದಲ್ಲಿ ರಾಜ್ಯ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ, ಏನ್ ಹೇಳ್ತೀರಿ ಅಂತ?
ಈಗ ಅವರು ಇಲ್ಲಿ ಬಂದ್ಬಿಡ್ಬೇಕಾಯ್ತು ನಮ್ಮ ಜೊತೆಗೆ, ಯಾಕಂದರೆ ಕೇಂದ್ರ ಸರ್ಕಾರ ಹಣ ಕೊಟ್ಟಿಲ್ಲ. ಅಲ್ಲಿರೋ ಪಾರ್ಲಿಮೆಂಟ್ ಸದಸ್ಯರು, ಅಲ್ಲಿರೋ ನಾಯಕರುಗಳು ಎಲ್ಲ ಬಂದು ನಮ್ಗೆ ಹಣ ಕೊಡಿ ಅಂತ ಕೇಳೋದು ಬಿಟ್ಟು, ರಾಜ್ಯ ಸರ್ಕಾರ ಏನೋ ನಮ್ಮ ಕೈಲಾಗಿದ್ದ 650 ಕೋಟಿ ರೂಪಾಯಿ ತಕ್ಷಣ ರೈತರಿಗೆ ಬಿಡುಗಡೆ ಮಾಡಿದ್ದೀವಿ ನಾವು, ಅಲ್ಲೇನು ಮಾಡ್ತೀರಿ, ಇಲ್ಲಿ ಬಂದು ನೀವು ನಮ್ಮ ಜೊತೆಯಲ್ಲಿ ಪ್ರೊಟೆಸ್ಟ್ ಮಾಡಬೇಕು.
ಸರ್, ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ಒಂದು ಪ್ರತಿಭಟನೆ ಇಡೀ ದೇಶವ್ಯಾಪಿ ಒಂದು ಸಂದೇಶವನ್ನು ಕೊಡುತ್ತೆ, ಏನ್ ಹೇಳ್ತೀರಿ?
ಯೂನಿಯನ್ ಗೌರ್ಮೆಂಟು ಅಥವಾ ಭಾರತ ಒಂದು ಫೆಡರಲ್ ಸ್ಟ್ರಕ್ಚರ್ನಲ್ಲಿ ರಾಜ್ಯಗಳಿಗೂ ಕೂಡ ಸಮವಾದಂಥ ಹಕ್ಕುಗಳಿದೆ, ಜವಾಬ್ದಾರಿ ಇದೆ. ಯಾವಾಗ ರಾಜ್ಯ ಸರ್ಕಾರ, ಭಾರತ ಸರ್ಕಾರ ವಿಫಲವಾದಾಗ ಇಂತಹ ಸಂದರ್ಭಗಳು ಕೇಳಿ ಬರ್ತವೆ. ಆದರೆ ಭಾರತ ಒಕ್ಕಟ್ಟಕ್ಕೆ ಯಾವತ್ತೂ ಧಕ್ಕೆ ಆಗಿಲ್ಲ. ನೋವಿನಿಂದ ಆಡಿದಿರೋ ಮಾತುಗಳು. ಯಾಕಂದರೆ BJP ಅಲ್ಲದ ಸರ್ಕಾರಗಳಿಗೆ ಮಲತಾಯಿ ಧೋರಣೆಯನ್ನು ತೋರಿಸ್ತೀರಿ, ಅದು ಸಲ್ಲದು, ಅದು ಮಾಡಬೇಡ್ರಿ ಅನ್ನೋ ಉದ್ದೇಶಕ್ಕೆ ಅದನ್ನು ಮಾತಾಡಿದರೆ ಭಾರತ ಇವತ್ತು ಕೂಡ ಒಗ್ಗಟ್ಟಾಗಿರ್ತದೆ.
ಇದಿಷ್ಟು ಆಹಾರ ಸಚಿವ ಮುನಿಯಪ್ಪ ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ Ashiq Mulki, News 18 New Delhi.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.